ಇವಾಗ ಜಯನಗರದಲ್ಲಿ ಸೌಮ್ಯ ರೆಡ್ಡಿ ಇದ್ದಾರಪ್ಪ, ಸೋತಾಗಿ ಎಮ್ ಎಲ್ ಎಗೆ ತೊಂದರೆ ಕೊಡ್ತಾ ಇದ್ದಾರಾ? ಅವ್ರ ತಂದೆನೂ ಎಮ್ ಎಲ್ ಎ, ಅವ್ರ ತಂದೆ ಮಿನಿಸ್ಟ್ರು, ಒಬ್ರು ಎಕ್ಸ್ ಎಮ್ ಎಲ್ ಎ, ಎಷ್ಟು ಗೌರವಯುತವಾಗಿ ನಡ್ಕೊತಾ ಇದ್ದಾರೆ. ನಿನಗೆ ಆ ಯೋಚನೆ ಬೇಡವಾ? ಹೋಗಿದ್ಯಾ ಎಮ್ ಎಲ್ ಎಗೆ ಮೊಟ್ಟೆ ಹೊಡಿಯೋಕೆ ಕಾಸು ಕೊಡ್ತೀಯ? ಹಾಂ, ಎಮ್ ಎಲ್ ಎಗೆ ಮೊಟ್ಟೆ ಹೊಡೆದ್ಬಿಟ್ಟು ಬಂದರೆ ಪಾರ್ಟಿ ಕೊಡಿಸ್ತೀಯ? ಎಮ್ ಎಲ್ ಎಗೆ ಧಿಕ್ಕಾರ ಕೂಗಿದ್ರೆ ಪಾರ್ಟಿ ಕೊಡಿಸ್ತೀಯ? ಎಮ್ ಎಲ್ ಎ ಫ್ಲೆಕ್ಸ್ಗೆ ಮಸಿ ಬೆಳೆಸ್ತೀಯ? ಅರೆ ನನ್ನ ಮಖಕ್ಕೆ ನೀನು ಬಸಿ ಬೆಳೆಸ್ತೀಯಮ್ಮ. ಡಿ ಕೆ ರವಿ ಸತ್ತಿರೋದಾಗ ಎಣ ಇಟ್ಕೊಂಡು ಸಿದ್ದರಾಮಯ್ಯ ಸಾಯಿಸ್ಬಿಟ್ಟ, ಜಾರ್ಜ್ ಸಾಯಿಸ್ಬಿಟ್ಟ ಅಂತ ನೀನೇ ಕಣ್ಣೀರು ಹಾಕ್ದಲ್ಲ ನಿಮ್ಮಪ್ಪ ನೀನಿಬ್ಬರು. ಅಪ್ಪ ಮಗಳೇನು, ಓ ಯಪ್ಪ ನನ್ನ ಗಂಡನ ಸಾಯಿಸ್ಬಿಟ್ರು, ನಮ್ಮ ನನ್ನ ಅಳಿನ ಸಾಯಿಸ್ಬಿಟ್ರು ಅಂತ ಇಬ್ಬರು ಕುಣಿದ್ರು ವಿಧಾನಸೌಧದ ಮುಂದೆ. ಇವತ್ತು ಸಿದ್ದರಾಮಯ್ಯ ದೇವರು, ಕಾಂಗ್ರೆಸ್ ಪಾರ್ಟಿ ದೇವರು, ಡಿ ಕೆ ಶಿವಕುಮಾರ್ ದೇವರು, ಡಿ ಕೆ ಸುರೇಶು ಓ ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಏನಿವೆಲ್ಲ ಇಷ್ಟು ಕೆಟ್ಟದಾಗಿ ಯಾಕೆ ಬದುಕಬೇಕು ಜೀವನದಲ್ಲಿ? ಆದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿರಿ. ಎರಡೂವರೆ ವರ್ಷ ಆಗಿದೆ ಪಾರ್ಕ್ ಹಾಳಾಗೋಗಿ. ಎರಡು ವರ್ಷದಿಂದ ಎಲ್ಲೋಗಿದ್ರಿ? ಇವತ್ತು ಎಲೆಕ್ಷನ್ ಬರ್ತೈತೆ, ಒಂದು ಹತ್ತು ಆಕಾಂಕ್ಷಿಗಳವ್ರೆ, ಹತ್ತು ಜನನ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟು ಹತ್ತು ಜನದ ಕೈಲಿ ಇದು ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ಸಕ್ಕೆ ಅವ್ರು ಕರ್ಕೊಂಬಂದಿರೋದು. ಎಲ್ಲ ಪೇಯ್ಡ್ ಪಬ್ಲಿಕ್, ಅದು ಒರಿಜಿನಲ್ ಪಬ್ಲಿಕ್ ಅಲ್ಲ, ಎಲ್ಲ ಪೇಯ್ಡ್ ಪಬ್ಲಿಕ್. ನೀವು ನಿಮ್ಮ ಸ್ವಾರ್ಥಕ್ಕೆ ಬದುಕಕ್ಕೆ ಬಂದಿದ್ದೀರಿ. ನೀವು ಇಷ್ಟೆಲ್ಲ ಇರೋರು ಒಂದು ಬೆಂಗಳೂರು ಎಮ್ ಎಲ್ ಎಗಳ್ದು ಒಂದು ಮೀಟಿಂಗ್ ಕರೆದವ್ರು ಇವತ್ತವರೆಗೂ ಏನು ಮಾಡೋರು? ಹಾಂ, ಬೆಂಗಳೂರು ಹಾಳಾಗೋಗಿದೆ, ಏನು ಮಾಡ್ತೀವಿ? ನಮ್ಮ ಹಣೆಬರಹ ಇದೆ ಅಷ್ಟೆ.
ಸರ್, ಹಾಗಾದ್ರೆ ನಿಮ್ ಕೋಪ ಡಿ ಕೆ ಬ್ರದರ್ಸ್ಗಿಂತನೂ ಕುಸುಮಾ ಅವ್ರ ಮೇಲೆ ಜಾಸ್ತಿ ಇದೆಯಾ? ಅಂದ್ರೆ ಅವರು ನಿಮ್ಗೆ ಪ್ರತಿಸ್ಪರ್ಧಿ ಅಂತ ನೀವು ಒಪ್ಕೊ ಒಪ್ಕೊಂತೀರಾ?
ಹೇಳ್ತೀನಿ, ಒಂದು ಹೇಳ್ತೀನಿ ಕೇಳಮ್ಮ, ಒಳ್ಳೆತನದ ಪ್ರತಿಸ್ಪರ್ಧಿ ಇರಬೇಕು, ನೀಚ ಆಲೋಚನೆ ಪ್ರತಿಸ್ಪರ್ಧಿ ಇರಬಾರ್ದು. ರಾಜಕೀಯದಲ್ಲಿ ಒಳ್ಳೆತನದ ಒಂದು ಪ್ರತಿಸ್ಪರ್ಧಿ ಆಗಿರಬೇಕು. ಇದು ಒಳ್ಳೆತನದಲ್ಲ, ಇದು ಕೆಟ್ಟತನದ ಪ್ರತಿಸ್ಪರ್ಧಿ, ಕೆಟ್ಟ ಆಲೋಚನೆಯ ಪ್ರತಿಸ್ಪರ್ಧಿ. ನೀನು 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 ಯಾರಿಗೆ ಒಳ್ಳೇದು ಮಾಡಿ ಹೇಳಪ್ಪ ನೋಡೋಣ, ಹೇಳು ಒಂದೇ ಒಂದು. ಏನು ನಿನ್ನ ಪಾತ್ರ ಏನು?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.